ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಒಂದು ಲಕ್ಷ ಮುಖ್ಯಮಂತ್ರಿ ಬಹುಮಹಡಿ ಕಟ್ಟಡ one B H K flat. Friend, ಇಲ್ಲಿ ಸಾಕಷ್ಟು one B H K flat ಸುಮಾರು ಕಡೆ ರಿಜಿಸ್ಟ್ರೇಷನ್ ಕರೆದಿದ್ದಾರೆ, ಬ್ಯಾಂಕ್ ಲೋನು ಸಹ ಮಾಡಿಸ್ಕೊತಾ ಇದ್ದಾರೆ. ಇನ್ನೂ ಕೆಲವರು ಸಾಕಷ್ಟು ಜನ ನಮಗೆ ಸರ್ ನಮಗೆ ಬ್ಯಾಂಕ್ ಲೋನು ಸಿಬಿಲ್ ಸ್ಕೋರ್ ಇಲ್ಲ ಅಂತ ಮತ್ತು ಸ್ಯಾಲ್ರಿ ಇಲ್ಲ ಅಂತ ಸಹ ಜಾಸ್ತಿ ಕಮೆಂಟಲ್ಲಿ ಬರ್ತಾ ಇದ್ದಾವೆ. ಏನು ನಿಮಗೆ ತಿಳಿಸೋದಿಷ್ಟೇ, ಸರ್ಕಾರದವರು ದಯವಿಟ್ಟು, ಯಾಕೆಂದರೆ ಹಿಂದಿನ ಸರ್ಕಾರ ಆಗಿರ್ಬೋದು ಈ ಸರ್ಕಾರ ಆಗಿರ್ಬೋದು, ಪ್ರತಿಯೊಬ್ರಿಗೂ ನಾವು ಲೋನ್ ಮಾಡಿಸ್ಕೊಡ್ತೀವಿ ಅಂತ ಸರ್ಕಾರ ತಿಳಿಸಿತ್ತು. ಈಗ ಸ ಅವರ ಸಂಬಳ ಇಲ್ಲ ಮತ್ತು ಸಿಬಿಲ್ ಸ್ಕೋರ್ ಕಮ್ಮಿ, ಇಲ್ಲಿ ಫ್ಲ್ಯಾಟ್ಗಳು ತಗೊಂಡಿರೋರೆಲ್ಲ ಪ್ರತಿಯೊಬ್ಬರು ಬಡವರೇ, ಸಂಬಳ ಇಲ್ದೇ ಸ್ಯಾಲ್ರಿ ಸ್ಲಿಪ್ ಇಲ್ದೇ ಸಾಕಷ್ಟು ಜನ ಇದ್ದಾರೆ. ಯಾಕೆಂದರೆ one B H A flat ಅವಾಗ ಸರ್ಕಾರ ಸ್ಟಾರ್ಟಿಂಗಿಗೆ ಏನು ಕೊಟ್ಟಿತ್ತು, ಇದು ಬಡವ್ರಿಗೋಸ್ಕರ ನಾವು ಕೊಟ್ಟಿರುವಂಥ ಫ್ಲ್ಯಾಟ್ಗಳು ಐವತ್ತು ಸಾವಿರ ಕಟ್ಟಿ ಮಿಕ್ಕಿದ್ದೆಲ್ಲ ನಾವು ಬ್ಯಾಂಕಲ್ಲಿ ಲೋನ್ ಮಾಡಿಸ್ಕೊಡ್ತೀವಿ ಪ್ರತಿಯೊಬ್ರಿಗೂ ಅಂತ ಇಲ್ಲಿ ತಿಳಿಸಿತ್ತು. ಈಗ ಸರ್ಕಾರ ಬ್ಯಾಂಕ್ಗಳಲ್ಲಿ ನೋಡಿದ್ರೆ ಸಾಕಷ್ಟು ಜನರಿಗೆ ಲೋನ್ ಆಗಿರ್ತವೆ, ಇನ್ನಷ್ಟು ಸಾಕಷ್ಟು ಜನರಿಗೆ ಲೋನ್ ಆಗ್ತಾಯಿಲ್ಲ. ಈಗ ಏನು ಮಾಡಬೇಕು? ಲೋನ್ ಆಗ್ದಿಲ್ದವ್ರಿಗೆ ಎಕ್ಸಾಂಪಲ್ ಈಗ ಆಟೋ ಡ್ರೈವರ್ ಆಗಿರ್ಬೋದು, ಕೂಲಿ ಕಾರ್ಮಿಕರಾಗಿ ಅವರಿಗೆಲ್ಲ ಸ್ಯಾಲ್ರಿ ಸ್ಲಿಪ್ ಕೊಡೋಲ್ಲ, ಬ್ಯಾಂಕಲ್ಲೂ ಸಹ ಇರೋಲ್ಲ, ಏನೋ ಕ್ಯಾಶು ಕೈ ವ್ಯವಹಾರ ಇರ್ತವೆ ಅಂಥವ್ರಿಗೆ ಬ್ಯಾಂಕ್ ಕಡೆಯಿಂದ ಲೋನ್ ಸಿಗೋಲ್ಲ. ಈಗ ಅವರು ಫ್ಲ್ಯಾಟ್ಗಳು ಐವತ್ತು ಸಾವಿರ ಒಂದು ಲಕ್ಷ ಕಟ್ಟಿ ಫ್ಲ್ಯಾಟ್ಗಳು ಬುಕ್ ಮಾಡಿರ್ತಾರೆ. ಈಗ ಏನು ಮಾಡಬೇಕು? ದಯವಿಟ್ಟು ಇದ್ರ ಕಡೆ ಸರ್ಕಾರ ಆಗಿರೋ ವಸತಿ ಯೋಜನೆಯವರು ಸರ್ಕಾರಕ್ಕೆ ಗಮನ ತರಬೇಕು. ಈಗ ಏನೋ ಒಂದು ಬಡವರಿಗೆ ಈ ಥರ ಪ್ರಾಬ್ಲಮ್ ಆಯ್ತಾಯಿದೆ, ಒಂದು ಸೊಲ್ಯೂಷನು ಸರ್ಕಾರಕ್ಕೆ ಕೊಡಬೇಕು. ಸರ್ಕಾರದವರು ಅಷ್ಟೇ ಜನಗಳಿಗೆ ಒಂದು ಭರವಸೆ ಕೊಡಬೇಕು. ಈಗ ಏನೋ ಆಯ್ತಾ ಇಲ್ವಾ ಜನಗಳಿಗೆ, ಸಾಕಷ್ಟು ಜನಗಳಿಗೆ ಲೋನ್ ಸಿಗ್ತಾ ಇಲ್ವಾ, ನೀವೇ ಒಂದು ತಿಂಗಳಿಗೆ ಇಷ್ಟು ಅಮೌಂಟ್ ಅಂತ ಕಟ್ಟಿಸ್ಕೊಂಡು ಫ್ಲ್ಯಾಟ್ಗಳು ಕೊಡೋಕ್ಕೆ ಒಂದು ಸರ್ಕಾರ ಒಂದು ತೀರ್ಮಾನ ಮಾಡಬೇಕು ಅಂತ ಹೇಳ್ತೀನಿ. ಯಾಕೆಂದರೆ ಇಲ್ಲಿ ನೀವೇ ತಿಳಿಸಿದ್ದೀರ, ಬಡವ್ರಿಗೋಸ್ಕರ ಕಟ್ಟಿರುವಂಥ ಮನೆ, ಬಡವ್ರಿಗೋಸ್ಕರ ನಾವು ಕೊಡ್ತಾ ಇರೋದು ಮನೆ ಅಂತ. ಯಾಕೆ ಹಿಂದಿನ ಸರ್ಕಾರ ಆಗಿರ್ಬೋದು, ಈಗಿನ ಸರ್ಕಾರ ಆಗಿರ್ಬೋದು, ಎರಡು ಸರ್ಕಾರಗಳು ಸಹ ಇಲ್ಲಿ ಪ್ರತಿಯೊಬ್ಬರಿಗೂ ನಾವು ಲೋನ್ ಕೊಡಿಸ್ತೀವಿ ಅಂತ. ಈ ಲೋನ್ ಕೊಡಿಸ್ತಿಲ್ದಾಗ, ಲೋನ್ ಸಿಕ್ತಿಲ್ದ ಜನಗಳಿಗೆ ತುಂಬ ಕಷ್ಟ ಆಯ್ತೈತೆ. ಸಾಕಷ್ಟು ಜನ ನೊಂದಿದ್ದಾರೆ, ನಮಗೆ ಲೋನ್ ಸಿಗ್ತಾಯಿಲ್ಲ, ಮನೆ ಕೈ ಬಿಡ್ತಾವೋ ಬಿಟ್ಟೋಳುತನ ಅಂತ ಸಾಕಷ್ಟು ಜನ ಭಯಪಟ್ಟಿದ್ದಾರೆ. ದಯವಿಟ್ಟು ಸರ್ಕಾರ ಇದ್ರ ಬಗ್ಗೆ ಯೋಚನೆ ಮಾಡಿ ಅವ್ರಿಗೆ ಏನಾರು ಒಂದು ವ್ಯವಸ್ಥೆ ಮಾಡಬೇಕು ಸರ್ಕಾರ. ಜನಗಳು ಸಹ ರಿಕ್ವೆಸ್ಟ್ ಮಾಡ್ತಾಯಿದ್ದಾರೆ, ಸರ್ ನಮಗೆ ಈ ಥರ ಪ್ರಾಬ್ಲಮ್ಗಳು ಆಯ್ತಾಯಿದ್ದಾವೆ, ಸರ್ಕಾರದವ್ರು ಏನಾರು ಒಂದು ಮಾಡಬೇಕು, ಈ ಥರ ತಿಂಗಳ ತಿಂಗಳ ನೀವೇ ಸರ್ಕಾರದವ್ರು ಇಷ್ಟು ಅಮೌಂಟ್ ಅಂತ ಕಟ್ಟಿಸ್ಕೊಳ್ಳಿ, ಅವ್ರಿಗೆ ಮನೆ ಹ್ಯಾಂಡ್ ಓವರ್ ಮಾಡೋಕ್ಕೆ ಏರ್ಪಾಟು ಮಾಡಬೇಕು ಅಂತ ನಮ್ಮ ಎಲ್ಲ ಜನಗಳು ರಿಕ್ವೆಸ್ಟ್ ಮಾಡ್ತಾಯಿದ್ದಾರೆ. ಮತ್ತೆ ಸಹ ನಿಮಗೆ ತಿಳಿಸ್ತೀನಿ, ನಮ್ಮ ಚಾನಲ್ ಕಡೆಯಿಂದನೂ ಸಹ ರಿಕ್ವೆಸ್ಟ್ ಮಾಡ್ತಾಯಿದ್ವಿ, ಸರ್ಕಾರದ ಇದ್ರ ಬಗ್ಗೆ ಒಂದು ಗಮನ ಹರಿಸ್ಬೇಕು. ವಸತಿ ಸಚಿವರಾದಂಥ ಜಮೀರ್ ಅಹಮದ್ ಅವರಾಗಿರ್ಬೋದು, ಅಥವಾ ಅಲ್ಲಿ ಅಲ್ಲಿನ ಶಾಸಕರಾಗಿರ್ಬೋದು ಅಥವಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸರ್ ಆಗಿರ್ಬೋದು, ದಯವಿಟ್ಟು ಇದೊಂದು ಬಡ ಜನರಿಗೆ ಅನುಕೂಲ ಮಾಡಿಕೊಡ್ರಿ ಅಂತ ನಾವು ಕೇಳ್ತೀವಿ. ಯಾಕೆಂದರೆ ಬ್ಯಾಂಕ್ ಲೋನ್ ಆಗಿರೋದು ಏನು ಸಮಸ್ಯೆ ಬರೋಲ್ಲ. ಬ್ಯಾಂಕ್ ಲೋನ್ ಆಗಿಲ್ದವ್ರಿಗೆ ಈ ಕೂಲಿ ಅವರೇ ಕೂಲಿ ಕಾರ್ಮಿಕ ಖಾಲಿ ಕಾರ್ಮಿಕರು ಮತ್ತು ಆಟೋ ಡ್ರೈವರ್ಸ್ಗಳು, ಈ ಥರ ಸಣ್ಣ ಪುಟ್ಟ ಕೆಲಸಗಾರರಿಗೆ ಅವ್ರಿಗೆ ತುಂಬ ಸಿಬಿಲ್ ಸ್ಕೋರ್ ಇಲ್ದೇ ಆಗಿರ್ಬೋದು, ಬ್ಯಾಂಕ್ ಸ್ಯಾಲ್ರಿ ಸ್ಲಿಪ್ ಇಲ್ದೇ ಇರ್ಬೋದು, ಅಂದರೆ ಅವ್ರ ಸ್ಯಾಲ್ರಿ ಸ್ಲಿಪ್ ಇಲ್ದೇ ಇರ್ಬೋದು, ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ಅವ್ರಿಗೆ. ದಯವಿಟ್ಟು ನೀವು ಒಂದು ಸ್ವಲ್ಪ ಸರ್ಕಾರದವರು ಇದ್ರ ಕಡೆ ಗಮನ ಹರಿಸಿ ಒಂದು ಬ್ಯಾಂಕ್ ಪ್ರೊಸೆಸ್ಸಿಗೆ ಏನೋ ಒಂದು ವ್ಯವಸ್ಥೆ ಮಾಡಿಕೊಡಿ ಅಂತ ನಾವು ತಿಳಿಸ್ಕೊಡ್ತೀವಿ. ಅಥವಾ ನೀವೇ ಅಥವಾ ತಿಂಗ್ಳಿಗೆ ಇಷ್ಟು ಅಮೌಂಟ್ ಅಂತ ಪೇ ಮಾಡಿಸ್ಕೊಂಡು ಅವ್ರಿಗೆ ಮನೆ ವ್ಯವಸ್ಥೆ ಮಾಡಬೇಕು ಅಂತ ಸರ್ಕಾರದವ್ರಿಗೆ ಒಂದು ಮನವಿ ಮಾಡ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಇದೇ ಥರ ಸಪೋರ್ಟ್ ಮಾಡಿ ಅಂತ ಹೇಳ್ತೀವಿ.